ತಿಂಗ್ಳಿಗೆ ಮಾತ್ರೆ ಕೊಟ್ಟಿದ್ರು, ತಗೊಂಡೋಗಿದ್ವಿ. ಇವು ಎರಡು ತಿಂಗಳು ನುಂಗಿಲ್ಲ, ನೋವೇ ಇಲ್ಲ, ನುಂಗಿಲ್ಲ, ಯಾವೂ ನುಂಗಿಲ್ಲ ನಾವು.
ಎರಡು ತಿಂಗಳು ಮಾತ್ರೆ ನುಂಗಿಲ್ಲ ನೀವು? ಹಾಂ
ಇವರ ಮಾತ್ರನ ಅರ್ಧ ಮಾತ್ರೆ ನುಂಗಂತ ಕೊಟ್ಟಿದ್ರಲ್ಲ, ಅದೊಂದು ಮಾತ್ರ ಅರ್ಧ ಅರ್ಧ ನುಂಗಿದ್ದೀನಿ ಸಾಯಂಕಾಲ ಅಷ್ಟೇ.
ಹಾಂ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಿಮ್ಮ ಹೆಸರು?
ಲಕ್ಷ್ಮಕ್ಕ.
ಎಲ್ಲಿಂದ ಬರ್ತಾ ಇರೋದು ನೀವು?
ಶಿರಾ.
ಇಲ್ಲಿ ತುಮಕೂರು ಶಿರಾ.
ಶಿರಾ, ಹ್ಞೂ, ತುಮಕೂರು ಶಿರಾದಿಂದ ಬರ್ತಾಯಿದ್ದೀವಿ.
ನಿಮಗೇನು ಪೇಯ್ನ್ ಆಗಿದ್ದಮ್ಮ?
ಈ ಮೂಳೆ ಪಟ್ಟೆ ಶಿರಾ, ಮೊಣ್ಕಾಲು ನೋವು, ಮಂಡಿ ನೋವು, ಕೈ ನೋವು ಆಗಿತ್ತು ಸರ್.
ಹ್ಞೂ. ಹೇಗೆ ಸ್ಟಾರ್ಟ್ ಆಗಿದ್ದು? ಬಿದ್ದಿದ್ರಾ ಅಥವಾ
ಬಿದ್ದಿಲ್ಲ ಏನಿಲ್ಲ ಸರ್, ಹಂಗೆ ನೋವಾಗಿದ್ವು.
ಹಾಗೆ ಸ್ಟಾರ್ಟ್ ಆಗಿದ್ದು?
ಹ್ಞೂ, ಅವೇ ಸ್ಟಾರ್ಟ್ ಆಗಿದ್ದು.
ಬೇರೆ ಕಡೆ ತೋರಿಸಿದ್ದೀರಾ?
ಬೇರೆ ಕಡೆ ಯಾವುದೋ ಕಾಯಿಲೆ ತೋರಿಸಿದ್ವಿ, ಇದು ಆಪ್ರೇಷನ್ ಆಗಿತ್ತು, ಅದು ತೋರಿಸಿದ್ವಿ ಅಷ್ಟೇ. ಈ ನೋವುಗಳಿಗೆ ಬಿದ್ದಿದ್ದೆ ಮನೆಯಾಗೆ, ಆಪ್ರೇಷನ್ ಆಗಿತ್ತು ಇಲ್ಲಿ ತುಮಕೂರಲ್ಲಿ.
ಏನು ಆಪ್ರೇಷನ್ ಆಗಿತ್ತು? ಬಿದ್ದಿದ್ರಾ? ಹಾಂ, ಯಾವಾಗ?
ಮಸ್ತ ತೋರಿಸಿದ್ದಾರೆ, ಮಸ್ತ್ hospital ಇಗೆಲ್ಲ ತೋರಿಸಿದ್ದಾರೆ.
ಹ್ಞೂ.
ಅದಕ್ಕೆ ಕೈ ಕಾಲು
ಆಮೇಲೆ ಕೈ ಕಾಲೆಲ್ಲ ನೋವಾಗಿ ಎಲ್ಲಿ ತೋರಿಸಿರೂ ವಾಸಿ ಆಗಲೇ ಇಲ್ಲ ಸರ್.
ಹೆಂಗೆ ಬಿದ್ದಿದ್ರಿ?
ಮನೆಯಾಗೆ ಜಾರಿಂತ.
ಜಾರು ಬಿದ್ದಿದ್ದಾ?
ಹಾಂ ಹಾಂ, ಮೂಳೆ ಹೋಗಿತ್ತಿಲ್ಲಿ.
ಅದಕ್ಕೆ ಆಪ್ರೇಷನ್ ಆಗಿತ್ತಾ? ಹಾಂ ಹಾಂ ಹಾಂ
ಇಂಥ ಕಲ್ಲೆಲ್ಲ ನೀರು ಹಾಕಿ ಜಾರಿತ್ತಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಬಿದ್ದಿದ್ದೆ, ನೋವಾಗಿತ್ತು.
ಹಾಂ
ಅದನ್ನೇ ಕ್ಲೀನಾಗಿ ವಾಸಿ ಆಯ್ತು. ಆಗಲೇ ಹತ್ತು ಹನ್ನೆರಡು ವರ್ಷ ಆಯ್ತು ಸರು.
ಹಾಂ ಹಾಂ.
ಇವಾಗ ಇವು ಜಾಸ್ತಿ ನೋವಾಗಿಬಿಟ್ಟದ್ವು ಯಾಕನ.
ಹ್ಞೂ.
ಮೊದಲೆಲ್ಲೆಲ್ಲಿ ತೋರಿಸಿಲ್ಲ, ಆಗಲೇ ಐದಾರು ವರ್ಷ, ಹ್ಞೂ, ಆರು ವರ್ಷನೇ ಅಂದ್ಕೊಳ್ಳಿ ಸರ್, ಆರು ಏಳು ವರ್ಷನೇ.
ಯಾವಾಗಿಂದ? ಐದು ವರ್ಷದಿಂದ.
ಸ್ವಲ್ಪ ಸ್ವಲ್ಪ ನೋಂದಂಗೆ ನೋಂದಂಗೆ ಜಾಸ್ತಿ ಆಗಿಬಿಡ್ತು. ಮಸ್ತ ತೋರ್ಸಿದ್ದೀನಿ, ಇಲ್ಲಿ ಬೆಂಗ್ಳೂರಿಗೂ ಬಂದಿದ್ದೀನಿ, ಎಲ್ಲಿ ಬಂದರೂ ವಾಸಿ ಆಗಲೇ ಇಲ್ಲ. ಇಂಜೆಕ್ಷನ್ ದಿನ ಬಿಟ್ಟರೆ ದಿನ ತಡಿ ನೋವಿಗೆ ತಡಿಲಾರ್ದ ಒಂದು ಸ್ವಲ್ಪನೂ ವಾಸಿ ಆಗಲಿಲ್ಲ. ಇಲ್ಲಿ ಯಾರೋ ಈಗ ಹಿಂಗೆ ಟಿ ವಿಯಾಗ ಮೊಬೈಲ್ನಾಗ ನೋಡಿ ಇಲ್ಲಿಗೆ ಬಂದ್ವಿ.
ಆಪ್ರೇಷನಿಗೆ ಹೇಳಿದ್ರಾ ನೀವು ಬೇರೆ ಕಡೆ ತೋರಿಸಿದಾಗ?
ಇಲ್ಲೆಲ್ಲ ಆಪ್ ಹ್ಞೂ ಮಂಡಿ ಆಪ್ರೇಷನ್ಗೆ ಹೇಳಿದರು ಸರ್.
ಹ್ಞೂ, ಮಂಡಿ ಆಪ್ರೇಷನ್ಗೆ ಏನು ಹೇಳಿರು ಸಿರಾದಲ್ಲಿ, ಒಂದು ಒಂದು ಮೊಣ್ಕಾಲಿಗೆ ಎರಡೂವರೆ ಲಕ್ಷ ಆಗುತ್ತೆ, ಮೊಣ್ಕಾಲು ಆಸ್ಪತ್ರೆ ಮಾ ಆಪ್ರೇಷನ್ ಮಾಡಬೇಕು ಅಂದರು.
ಹೇಳಿದ್ರಾ? ಹ್ಞೂ ಹ್ಞೂ. ಎರಡು ಮೊಣಕಾಲಿಗೂ ಅಲ್ಲ, ಒಂದು ಮೊಣಕಾಲು.
ಎರಡು ಎರಡು ಮೊಣ್ಕಾಲು ನೋವು ಅಂತ
ಒಂದು ಮಾಡ್ಬೇಕು ಫಸ್ಟು ನೋವಿಗೆ.
ಹ್ಞೂ.
ಹೇಳಿದರು, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು ಅವರು. ನಾನು ಇದು ಯೂಟ್ಯೂಬ್ನಾಗ ನೋಡಿವಲ್ಲ ನಾವು, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ, ಬಾರಮ್ಮ ಒಂದ್ಸಲ ಹೋಗಿ ಬರೋಣ ಇಲ್ಲಿಗೆ.
ಹ್ಞೂ, ನಾನೇನು ಮಾಡಿದೆ, ಅಳ್ತಾ ಅದೇ ಬಂದುಬಿಟ್ಟೆ, ನಾ ಆಪ್ರೇಷನ್ ಮಾಡ್ಸ್ಕೊಂಬಲ್ಲ ಹಂಗೆ ಇದ್ದರು ಅಂತಾನೆ. ಆ ಆಸ್ಪತ್ರೆಗೆ ಹೋಗಲಿಲ್ಲ, ಬರೇ ಮಾತ್ರೆ ನುಂಗೋದು, ಇಂಜೆಕ್ಷನ್ ಮಾಡೋದು, ನೋವಿಗೆ ಮನೆಗೆ ಮನೆಗೆ ಮಾಡ್ತಿದ್ದೆ. ಇದನ್ನ ಹೇಳ್ಬಿಟ್ರಲ್ಲ, ಇಲ್ಲಿ ಬಂದುಬಿಟ್ವಿ.
ಯೂಟ್ಯೂಬಲ್ಲಿ ನೋಡಿದ್ರಾ?
ಯೂಟ್ಯೂಬ್ನಾಗ ನೋಡೇ ಬಂದ್ವಿ ನಾವು.
ಹ್ಞೂ, ಯೂಟ್ಯೂಬಲ್ಲಿ ನೋಡಿ ಬಂದದ್ದು, ಅದು ನಂಬರ್ ಕೊಡ್ತಕ್ಕೊಂಡು ಬಂದ್ವಿ.
ಎಷ್ಟನೇ ವಿಸಿಟ್ ನಿಮ್ಮದು?
ಇಲ್ಲಿ ನಾಲ್ಕು ಸರಿ ಬಂದೀನಿ.
ಈಗ ನಾಲ್ಕನೇ ವಿಸಿಟು.
ಹ್ಞೂ
ಫಸ್ಟೇ ವಿಸಿಟ್ ಬಂದ್ರಲ್ಲ, ಫಸ್ಟ್ನೇ ವಿಸಿಟಲ್ಲಿ ಬಂದು treatment ತೊಗೊಂಡ್ಮೇಲೆ ಹೆಂಗೆ ಅನ್ನಿಸ್ತು ನಿಮಗೆ?
ಹಾಂ, treatment ತಗೊಂಡ್ಮೇಲೆ ನನಗೆ ಜಾಸ್ತಿ ಆಗಿಬಿಡ್ತು. ತಿರ್ಗಾ ಆಮೇಲೆ ಯಾಕಪ್ಪ ಹಿಂಗಾತು ಅಂತಲೇ ಇವ್ರು ಹೇಳ್ದಂಗೆ ಮಾತ್ರೆ ಜ್ಯೂಸು ಎಲ್ಲ ಹೇಳಿರಲ್ಲ, ತಗೊಂಡು. ತಿರ್ಗಿ ಇನ್ನೊಂದು ಸರಿ ಬಂದಾಗ ಅದು ಇನ್ನೂ ಜೋರಾಗಿಬಿಡ್ತು.
ಎರಡನೇ ಸರಿ ಬಂದಾಗ?
ಎರಡನೇ ಸರಿ ಬಂದಾಗ ಸಖತ್ ನೋವಾಗಿಬಿಟ್ಟು, ಅಯ್ಯೋ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಇಷ್ಟೊಂದು ಮಾತ್ರೆ ನುಂಗಿದೆ ನಾಲ್ಕು ಸರಿ ಒಂದು ದಿನಕ್ಕೆ ಮೂರು ಸರಿನ ಇಷ್ಟೊಂದು ತಗೊಂಡ್ರೆ ನೋವಾಗಿಬಿಡ್ತಲ್ಲ ಅಂದ್ಕೊಂಡೆ. ಸುಮ್ಮನೆ ಊಟ ಸೇರ್ತಿರ್ಲಿಲ್ಲ. ಆಮೇಲೆ ಮೂರನೇ ಸರಿ ಬಂದ್ವಲ್ಲ, ಆ ಮೂರನೇ ಸರಿ ಬರುವಾಗ ಆಲೇ ನೋವು ಕಾ ಅರ್ಧ ಅರ್ಧ ಭಾಗ ಕಡಿಮೆ ಆಗಿಬಿಡ್ತು. ಇವಾಗ ಆಲೆ ಈ ನಾಲ್ಕು ಸರಿ ಬಂದ ಮೇಲೆ, ಮೂರು ಸರಿ ಬಂದಮೇಲೆ ಇವಾಗ ನಾಲ್ಕು ಸರಿ ಬಂದಿದ್ದೀನಿ ನಾನು.
ಈಗ ನೀವು
ಒಂದು ತಿಂಗಳು ಮೂರು ತಿಂಗಳು ತಲೆ ನಾ ಬಂದು ಒಂದು ತಿಂಗ್ಳಿಗೆ ಮಾತ್ರೆ ಕೊಟ್ಟಿದ್ರು, ತಗೊಂಡೋಗಿದ್ವಿ. ಇವು ಎರಡು ತಿಂಗಳು ನುಂಗಿಲ್ಲ, ನೋವೇ ಇಲ್ಲ, ನುಂಗಿಲ್ಲ, ಯಾವ ನುಂಗಿಲ್ಲ ನಾವು.
ಎರಡು ತಿಂಗಳು ಮಾತ್ರ ನುಂಗಿಲ್ಲ ನೀವು? ಹಾಂ.
ಇವರ ಮಾತ್ರನ ಅರ್ಧ ಮಾತ್ರೆ ನುಂಗಂತ ಕೊಟ್ಟಿದ್ರಲ್ಲ, ಅದೊಂದು ಮಾತ್ರ ಅರ್ಧ ಅರ್ಧ ನುಂಗಿದ್ದೀನಿ ಸಾಯಂಕಾಲ ಅಷ್ಟೇ. ಬೆಳಗ್ಗೆ ಯಾವಾಗಲೂ ನುಂಗಿಲ್ಲ, ನೋವೇ ಇಲ್ಲ ಸರ್. ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ ಸರ್.
ಈಗೆಲ್ಲ ಕೆಲಸ ಮಾಡ್ಕೊತೀರಾ?
ಹ್ಞೂ, ನಾನು ಎಲ್ಲ ಕೆಲಸ ಮಾಡ್ತೀನಿ. ಬಟ್ಟೆ ಎದ್ದೇಳಕ್ಕೆ ಕುಂದ್ರಕ್ಕೆ ಆಗ್ತಿರ್ಲಿಲ್ಲ, ಬದುಕಿನ್ನೇನು ಮಾಡೋಣ.
ಮುಂಚೆ ಏನೇನು ಮಾಡೋಕ್ಕಾಗ್ತಿರ್ಲಿಲ್ಲ ನಿಮ್ಮ ಕೆಲಸ?
ಮನಿಕೆಂದ್ರೆ ಎದ್ದೇಳ್ತಿರ್ಲಿಲ್ಲ, ಹಿಂಗೆ ಮಗ್ಳಾದರೂ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ.
ಮಗಳು ಮಾಡ್ಬೇಕಾಗಿತ್ತು ಹೋಗಿ ನಾವು.
ಒಬ್ಬರು
ಮಗ್ಳು ಮಾಡೋರು ಅವ್ರು ಬಿಡ್ತಿದ್ದೆ.
ಹ್ಞೂ.
ಸಪೋರ್ಟಿಗೆ ಒಬ್ರು ಇರಲೇಬೇಕಿತ್ತು.
ಹ್ಞೂ, ಇರಲೇಬೇಕಾಯಿತು. ಹೊರಕ್ಕೂ ಬರ್ತಿರ್ಲಿಲ್ಲ ಸರು, ಟ್ಯಾಬ್ಲೆಟ್ಗೆ ಹೋಗ್ತಿರ್ಲಿಲ್ಲ ನಾನು.
ಇವಾಗೆಲ್ಲ
ಹಿಂಗೆ ಕುಂದಿರ್ತಿರ್ಲಿಲ್ಲ, ಎದ್ದೇಳ್ತಿರ್ಲಿಲ್ಲ. ಯಾವ್ದ್ರ ಮೇಲೆ ಹಿಂಗೆ ಕೂತ್ಕೊಂಡ್ರೆ ಯಾರನ್ನ ಎತ್ತಬೇಕು, ಆ ಥರ ಆಗಿತ್ತು.
ಇವಾಗ ಹೊಲ್ದಾಗೆಲ್ಲ ಕೆಲಸ ಮಾಡಕ್ಕೆ ಹೋಗಿ.
ಕೆಲಸ ಮಾಡ್ತೀನಿ ಎಲ್ಲನೂ, ಅಡುಗೆ ಮಾಡ್ತೀನಿ.
ಹೊಲ್ದಲ್ಲಿ ಕೆಲಸ ಮಾಡ್ತೀರಾ?
ಹ್ಞೂ, ಹೊಲ್ದಾಗೆಲ್ಲ ಹೋಗಿ ಕೆಲಸ ಮಾಡ್ತೀವಿ.
ಹ್ಞೂ, ಅಡುಗೆ ಮಾಡ್ತೀನಿ, ಪಾತ್ರೆ ತೊಳಿತೀನಿ, ಕಸ ಗುಡಿಸ್ತೀನಿ, ಬಟ್ಟೆ ಒಗಿತೀನಿ,
ಅಲ್ಲಿ ಎರಡು ತಿಂಗಳು ಮೂರು ತಿಂಗಳು
ಹಾಂ.
ಅಡುಗೆನೂ ಮಾಡ್ತೀನಿ, ಹೊಲ್ದಕ್ಕೆ ಹೋಗಿ ಕೆಲಸ ಮಾಡ್ತೀನಿ.
ಎಲ್ಲ ಕೆಲಸ.
ನಡ್ಕೊಂಡೆ ಹೋಗ್ತೀನಿ ಹೊಲ್ದಕ್ಕೆ. ಒಂದು ಒಂದು ಮೈಲಿ ಐತೆ ನಮ್ಮ ಹೊಲ, ಹಿಂಗೆ ಇಷ್ಟು ದೂರ ನಡೀತಿರ್ಲಿಲ್ಲ ಅವಾಗ. ಇವ್ರು ಸರುನ ಕಾಲು ಹಿಡ್ಕೊಂಡು ಹತ್ಬಿಟ್ಟೆ ಹೊತ್ತವು, ಅಷ್ಟು ಬಾಧೆ ಆಗಿತ್ತು ನನಗೆ. ಅವರು ನಾನು ವಾಸ ಮಾಡ್ತೀನಿ ಅಂತಂದರು. ಇವಾಗ ಅದಕ್ಕೆ ಬಂದೆ ಕೇಳಿ ವಾಸ ಮಾಡಿರಪ್ಪ ಸ್ವಾಮಿ, ಅವ್ರ ಮನೆ ತಣ್ಣಗಿರಲಿ ನಮ್ಮಂತ ನನ್ನ ಅವ್ರ ತಾಯಿ ಅಂತ ವಾಸ ಮಾಡ್ಯಾವ್ರಿ, ವಾಸ ಮಾಡಿ ಬಿಡು ಅಷ್ಟೇ ನಮಗೆ ಬೇಕಾಗಿರೋದು.
ಹಂಗೆ ವಾಸಿ ಮಾಡಿ ಸದ್ಯಕ್ಕೆ.
ದುಡ್ಡಿನ ಮುಖ್ಯ ಅಲ್ಲ ಸರು, ವಾಸಿ ಆಗೋದು ಮುಖ್ಯ. ಅಷ್ಟು ಚೆನ್ನಾಗಿ ಆಗಿಬಿಟ್ಟು ಹ್ಞೂ ಇವಾಗ ಕ್ಲಿಯರ್ ಆಗೈತೆ, ಬರಬೇಡ ಅಂದರು.
ಐದಾರು ವರ್ಷಕ್ಕಿಲ್ಲೂ ಮಸ್ತ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ.
ದುಡ್ಡು ಖರ್ಚು ಮಾಡಿದ್ವಿ. ಆಪರೇಷನ್ ಹತ್ತು ವರ್ಷ ಆಯ್ತು. ಅವತ್ತಿಂದಿಟ್ಟು ಇವತ್ತಿನವರೆಗಾಗಿ ಅಷ್ಟಿಷ್ಟು ಖರ್ಚು ಮಾಡಿಲ್ಲ. ಎಲ್ಲೂ ಒಂದು ಚೂರು ವಾಸಿ ಆಗಲ್ಲ, ಹೋದಂಗೆಲ್ಲ ಜೋರೇ ಹಾಕೋದು. ಇವಾಗ ಮಾತ್ರ ಈ ಆಸ್ಪತ್ರೆಗೆ ಬಂದಮೇಲೆ ಕ್ಲಿಯರ್ ಆಯ್ತು.
ಎರಡು ಸಲನೂ ಎರಡು ಸಲ ಬಂದಾಗಲೂ ನಿಮಗೆ ಪೇಯ್ನ್ ಕಮ್ಮಿ ಆಗಲಿಲ್ವಲ್ಲ?
ಆಗಲಿಲ್ಲ, ನೋವು ಒಂದು ಬೇಡ, ಅಷ್ಟು ನೋವು ಆಯ್ತು.
ಮತ್ತು ಬಟ್ ಆದರೆ ನೀವು ನಂಬಿಕೆ ಬಿಡಲಿಲ್ಲ.
ಬಿಡಲಿಲ್ಲ ನಾವು, ಹೇಳಿದ ಗಟ್ಟಿಗೆ ಬಂದ್ವಿ. ಅವ್ರು ಹೇಳಿದ್ದು ನಾವು ಬಿಡಲಿಲ್ಲ. ಅಲ್ಲಿ ಹತ್ತತ್ರ ಜ್ಯೂಸ್ ಕುಡಿ ಅಂತ ಹೇಳಿದ್ರು, ಅದನ್ನು ಬೆಳ ಬೆಳಗ್ಗೆಲೆ ಕುಡಿತಿದ್ದೆ. ಕೊತ್ತಂಬರಿ ಅದು, ನಿಂಬೆಹಣ್ಣಿಂದು, ಅದೇ ಆತ ಬೂದುಗುಂಬಳಕಾಯಿ, ಇನ್ನೊಂದು ಅದೇ ಆತ ನಲ್ಲಿಕಾಯಿ, ಅದೆಲ್ಲ ಕುಡಿದ್ಬಿಟ್ಟು ಆಳೆಸ್ರಿಗೇನು.
ಬೂದುಗುಂಬಳಕಾಯಿದು. ಹ್ಞೂ ಹ್ಞೂ
ಇದೇನು ಹಿಂಗೆ ಕುಡಿತೀಯ ಅಂಬಾರು ಯಾರಂಗೆ ಕಂಡ್ರೆ ಅಮ್ಮಣಿ ಯಾರಲ್ಲ ಹಂಗಮ್ಮ ನೀ ಹೋಗಮ್ಮ, ನನ್ನ ನೋವು ಕಡಿಮೆ ಅಂದ್ರೆ ಸಾಕು, ಇದೇನೇ ನಮ್ಮ ಕೈಯಾಗ ಆಗೋದು ಅಂತ ಕುಡಿದ್ಬಿಟ್ಟು. ಇವು ಎರಡು ತಿಂಗಳು ಮಾತ್ರ ನುಂಗಿಲ್ಲ, ಆರಾಮಿದ್ದೀನಿ.
ಆರಾಮಿದ್ದೀರಾ?
ನಮ್ಮನೆ ಇದೇನು ಹಿಂಗೆ ಓಡಾಡ್ತೈತಿ, ಹಿಂಗೆ ಕೆಲಸ ಮಾಡುತ್ತೆ ಅಂತಾರೆ.
ಹ್ಞೂ.
ಹ್ಞೂ
ನೋಡಿದವರು.
ಹೊಲ್ದಾಗೆಲ್ಲ ಕೂಲಿ ಎಲ್ಲ ಕೂಲಿ ಕೆಲಸ
ಹ್ಞೂ
ಹಾಂ
ಎಲ್ಲ ಮಾಡುತ್ತೆ ಹೋಗಿ ಹೊಲ್ದಾಗೆ.
ನಾನು ಬರ್ತೀನಿ ಕೆಲಸಕ್ಕೆ ಅಂತೀನಿ, ಹೋಗ್ತೀನಿ ಹೊಲ್ದಕ್ಕೆ.
ಹಾಂ.
ಎಲ್ಲ ನಮ್ಮ ಹೊಲ್ದಾಗ ನಾವು ನೀರಾವರಿ, ಮೆಣಸಿನ ಹಣ್ಣು ಎಲ್ಲ ಬಿಡಿಸಿದ್ನಿ, ಹತ್ತಿ ಚೆನ್ನಾಗಿ ಆಗ್ಬಿಟ್ಟೆ ಸರ್. ಏನೋ ಹ್ಞೂ ಸಾಯ್ತಿದ್ದೆ ಅಂತ ಎಲ್ಲ ಅಳ್ತಾಯಿದ್ರು.
ನಾವು ಆಲೇ ಮರ್ತ್ಕೊಂಡ್ಬಿಟ್ಟಿದ್ವಿ. ಬೇಕಾಡೋದು ಹಂಗೇನೆ ಪಾಪ.
ಹ್ಞೂ
ದೇಕಾಡಕ್ಕೂ ಹಿಂಗೆ ಕಾಲು ಹಿಂಗೆ ದೇಕಕ್ಕೂ ಬರ್ತಿರ್ಲಿಲ್ಲ, ಮಿಶ್ಕಾಡಕ್ಕೂ ಬರ್ತಿರ್ಲಿಲ್ಲ ಕಾಲು ಕಾಲು ಕೈ.
ಹ್ಞೂ.
ಊಟ ಮಾಡಿಲ್ಲ ಸರು, ನಾನು ಹಿಂಗೆ ಲೋಟ ನೀರು ಕುಡ್ದಿಲ್ಲ, ಒಂದು ಲೋಟ
ಒಂದು ಲೋಟ ಎತ್ಕೊಳಕ್ಕೂ ಆಗ್ತಿರ್ಲಿಲ್ಲ ನೀವು.
ಹಾಂ ಹಾಂ, ಆಗ್ಲಿಲ್ಲ.
ಆಗ್ತಿರ್ಲಿಲ್ಲ, ನೀರಂತೂ ಕುಡಿದು ಕುಡಿಯೋಕೆ ಆಗ್ತಿರ್ಲಿಲ್ಲ.
ಇವಾಗ ಊಟದ್ದೆಲ್ಲ ಇದು ಮಾಡ್ತಿದ್ದೀರಾ ಸರ್?
ಆರಾಮ್ ಸರ್.
ಏನೇನು ಡಯಟ್ ಹೇಳಿದಾರೆ ಅದನ್ನೇ ಊಟದ್ದು
ಹ್ಞೂ ಹ್ಞೂ
ಅದೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅದನ್ನೇ.
ಅದನ್ನೇ ಮಾಡ್ತಾಯಿದ್ದೀರಿ ಈಗ?
ಹ್ಞೂ ಇಲ್ಲ, ತೊಂದರೆ ಏನಿಲ್ಲ ಸರ್.
ತೊಂದರೆ ಏನಿಲ್ಲ, ಆರಾಮಿದ್ದೀರ?
ಮುಂದೇನೈತೆ ಚೆನ್ನಾಗಿ ಆಗಿದ್ದೀನಿ, ಅದು ನಮಗೆ ಬಿಟ್ಟದ್ದು.
ಸರ್ ಹೇಳಿದ್ರಲ್ಲ ನಿಮಗೆ ಮಾಡ್ತೀನಿ, ಆರಾಮ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಆರಾಮ್.
ನೀವು ನಂಬಿಕೆ ಇಟ್ಟಿರೋದೇ ಇದು ದೊಡ್ಡದು. ಎರಡು ಸರಿ ಬಂದಾಗಲೂ ಪೇಯ್ನ್ ಕಮ್ಮಿ ಆಗಿಲ್ಲ ಅಂದಾಗ ನೀವು ಮತ್ತೂ ನಂಬಿಕೆ ಇಟ್ಟಿದ್ದೀರಾ ಅಂದರೆ ನಮ್ಮ ಮೇಲೆ ನಾವೇ ನಿಮಗೆ thanks ಹೇಳಬೇಕು.
ಹ್ಞೂ ಹ್ಞೂ ಒಂಚೂರು ಕಡಿಮೆ ಆಗಲಿಲ್ಲ, ಒಂಚೂರು ಕಡಿಮೆ ಆಗಲಿ. ಆದ್ಯತೆ ಆಗಲಿ ಇದ್ರೆ ಅಂದ್ರೆ ಸತ್ರ ಸಾಯನ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಹೇಳಿ ಟೈಮಿಗೆ ಬಂದಿದ್ವಿ ಫೋನ್ ಮಾಡಿ.
ಬಂದಿದ್ದಕ್ಕೆ ಒಳ್ಳೆಯದಾಗಿದೆ.
ಹ್ಞೂ ಅಯ್ಯೋ ಆಗಿಲ್ಲ ಅಲ್ಲಿಗೆ ಹೋಗೋಣ, ಈಟೊಂದು ದುಡ್ಡು ಖರ್ಚು ಮಾಡೀವಿ ಅಂತ ನಮ್ಮ ಕಾಯಿಲೆ ಸಾಗೋದು, ನಿಮಗೆಲ್ಲಿ ನಂಬಿಕೆ ಬರೋದು? ಇವಾಗ ನೀವು ನಮ್ಮ ನಮಗೆ ನಿಮ್ಮಿಂದ ನಂಬಿಕೆ ಬಂತು ನೆಮ್ಮದಿ. ಸರಿ, ದುಡ್ಡಿಂದಲ್ಲ ಸರು, ನಮ್ಮ ನೆಮ್ಮದಿ ಮುಖ್ಯ, ಕಾಯಿಲೆ ವಾಸಾಗೋದು ಮುಖ್ಯ. ಇಂಥ ನಾವು ನಾನು ಹತ್ತು ಹನ್ನೆರಡು ವರ್ಷ ಐತೆ ಎಂದೂ ವಾಸಿಯೇ ಆಗಿರಲಿ ಇಷ್ಟೊಂದು.
ಹ್ಞೂ
ಹ್ಞೂ ಇವಾಗಲೇ ನಾವು ವಾಸಿ ಆಗಿರೋದು ನನಗೆ. ಊಟನಂತೂ ಮೂರು ದಿನ ಎರಡು ದಿನ ಊಟ ಮಾಡ್ತಿರಲಿಲ್ಲ ಸರ್ ನೋವಿಗೆ, ಹಾಗೆ ಮನೆ ಕೆಮ್ತಿದ್ದೆ.
ಹ್ಞೂ ಮತ್ತು ಈ ವಿಡಿಯೋ ನೋಡ್ತಾ ಇರೋಂಥ ವೀಕ್ಷಕರಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ಬರ್ರಿ, ನೋವು ತೋರಿಸ್ಕೊಳ್ರಿ, ವಾಸಿ ಆಗುತ್ತೆ.
ತೋರಿಸಿ ಹೇಳ್ರಿ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಗಳೇ, ಎಲ್ಲರೂ ಬರ್ರಿ ಆಸ್ಪತ್ರೆಗೆ, ಚೆನ್ನಾಗಾಗಿದ್ದೀವಿ ನಾವು, ನೀವು ಬಂದು ತೋರಿಸಿ ಹೇಳ್ರಿ. ಒಂದು ತಡೆ ಎರಡು ತಡೆ ಬಂದರು ಬರ್ತೀವಿ ಬಂದ್ವಿ ದುಡ್ಡು ಆಯ್ತು ಆಟ ಆಯ್ತು ನಂಗೆ ವಾಸಿ ಆಗಲಿಲ್ಲ ಅನ್ಬೇಡ್ರಿ, ಮತ್ತೆ ಬಂದು ತೋರಿಸಿ ಹೇಳ್ರಿ.
ನಂಬಿಕೆ ಬಿಡಬಾರ್ದು ಅಷ್ಟೇ.
ನಂಬಿಕೆ ಬಿಡಬೇಡ್ರಿ ಸಾ, ಬಿಟ್ರೆ ಬಿಡಬೇಡ್ರಿ ಅಂತ ಹೇಳ್ತೀವಿ. ಬರ್ರಿ ನೀವು ನೋಡಬೇಕು, ಒಂದು ತಡ ಅಲ್ಲ ಎರಡು ತಡ ಮೂರು ತಡ ಆಗಲಿ ಬಂದು ನೋಡಬೇಕು. ನೋಡಿ ಯಾವಾಗ ಕಡಿಮೆ ಆದಾಗ ನಿಮಗೆ ಗೊತ್ತಾಗುತ್ತೆ. ಡಾಕ್ಟ್ರನ್ನ ಬೈಕೊಂಬದಲ್ಲ, ನಾವು ಕ್ಲೀನಾಗಿರ್ಬೇಕು. ಅವ್ರು ಹೇಳೋ ಒಂದು ಹೇಳಿ ನಾವು ಎಲ್ಲರೂ ಇರಬೇಕು, ಆವಾಗಲೇ ನಮ್ಗೆ ಕ್ಲೀನ್ ವಾಸಾಗೋದು. ಹ್ಞೂ Thank you sir.
Thank you so much ಮಾ.